ಆನೇಕಲ್ ತಾಲೂಕಿನ ದೊಮ್ಮಸಂದ್ರದಲ್ಲಿರುವ ಶ್ರೀ ಸರಸ್ವತಿ ವಿದ್ಯಾನಿಕೇತನ ಶಾಲೆಯ ಆವರಣದಲ್ಲಿ ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ ಮತ್ತು ಈಕ್ವಿಟಿ ಎಡ್ ಸಂಸ್ಥೆ ಹಾಗೂ ಶ್ರೀ ಸರಸ್ವತಿ ವಿದ್ಯಾನಿಕೇತನ ಹಿರಿಯ ವಿದ್ಯಾರ್ಥಿ ಸಂಘದ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಗಣ್ಯರು ಹಾಗೂ ಅತಿಥಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ್ ರೆಡ್ಡಿ ಮತ್ತು ಹಿರಿಯರಾದ ಕೆ.ವಿ. ಶಿವಪ್ಪರವರು ಮಾತನಾಡಿದರು. ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳು ಗ್ರಾಮೀಣ ಭಾಗದ ಜನರಿಗೆ ವರದಾನವಾಗಿವೆ ಎಂದರು. ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ ಮತ್ತು ಈಕ್ವಿಟಿ ಎಡ್ ಸಂಸ್ಥೆಯು ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳ ಆಯೋಜಿಸಿ ಜನಸೇವೆ ನೀಡುತ್ತಿರುವುದು ಶ್ಲಾಘನೀಯ ಸೇವೆ. ಇಂತಹ ಶಿಬಿರದ ಸೇವೆಯ ಲಾಭಗಳನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಈಕ್ವಿಟಿ ಎಡ್ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮತಿ ರಾಧಿಕಾ ರಾಜೇಶ್ ನಂಬಿಯಾರ್, ತಮನ್ನಾ ನಂಬಿಯಾರ್, ಶ್ರೀ ಸರಸ್ವತಿ ವಿದ್ಯಾನಿಕೇತನ ಸಂಸ್ಥೆಯ ಕೃಷ್ಣಪ್ಪ, ಚಂದ್ರಾರೆಡ್ಡಿ, ನರಸಪ್ಪ, ಹಿರಿಯ ವಿದ್ಯಾರ್ಥಿ ಸಂಘದ ಚಂದ್ರಶೇಖರ್, ವಿ ಸಂತೋಷ್, ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆಯ ಶ್ರೀಧರ್ ರಾವ್, ಪ್ರದೀಪ್ ಮುತಾಲಿಕ್ ಮತ್ತು ಸ್ಥಳೀಯ ಮುಖಂಡರು, ವೈದ್ಯರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
Hello, I'm Tamanna. I'm the founder of Equity Ed, and today we're here with PES to conduct a free health camp for the villagers of Dommasandra. And we're here at Sri Saraswati Vidinayak for conducting this health workshop where we will be giving them free medical consultations today. Thank you.
ಮತ್ತು PES university hospital ಕಡೆಯಿಂದ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮತ್ತು ಸರಸ್ವತಿ ವಿದ್ಯಾನಿಕೇತನು ಹಾಗೆ ಈಕ್ವಿಟಿ ಇಡಿ ಇವರ ಒಂದು ನೇತೃತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ಆರೋಗ್ಯನೇ ಅತಿ ಮುಖ್ಯವಾದಂಥ, ಯಾಕಂದರೆ ಇವತ್ತು ಪೊಲ್ಯೂಷನ್ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ನಾವೇ ಆರೋಗ್ಯ ಹಾಳು ಮಾಡೋರು ನಾವೇ, ತಿರ್ಗಾ ಆರೋಗ್ಯಕ್ಕೋಸ್ಕರ ಒದ್ದಾಡೋರು ನಾವೇ. ಇದು ಇವತ್ತಿನ ಪರಿಸ್ಥಿತಿ. ಸಮಾಜದಲ್ಲಿ ಇವತ್ತು ಸಾರ್ವಜನಿಕವಾಗಿ ನಾವು ಸ್ವಚ್ಛತೆಯನ್ನು ಕಾಪಾಡಿದ್ರೆ ಆರೋಗ್ಯದ ಸಮಸ್ಯೆಗಳು ಕಡಿಮೆ ಆಗ್ತದೆ. ಆದರೆ ಇವತ್ತು ಸಹಜವಾಗಿ ಆರೋಗ್ಯದ ಸಮಸ್ಯೆಗಳು ಉಲ್ಬಣಗೊಂಡಿರೋದ್ರಿಂದ ಪ್ರತಿಯೊಬ್ಬರಿಗೂ ಈ ಆರೋಗ್ಯದ ಒಂದು PES ಕಾಲೇಜ್ಗಿಂತ ಇದು ನಾನು ಎರಡನೇ ಒಂದು ಇದರಲ್ಲಿ ನಾನು ಪಾಲ್ಗೊಂಡಿರೋದು. ಅವರು ಇವತ್ತು ಅನೇಕ ಸೇವೆಗಳನ್ನು ಅವರು ಒದಗಿಸ್ತಾ ಇದ್ದಾರೆ. ತುಂಬ ಕಡಿಮೆ ದರದಲ್ಲಿ ದೊರೆಸ್ವಾಮಿ ನಾಯ್ಡು ಅವರ ಮಗ ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದು. ಅವರು ತುಂಬ ಸಾರ್ವಜನಿಕವಾಗಿ ತುಂಬ ಸಹಕಾರಗಳನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಇದನ್ನು ಹೀಗೆ ಮುಂದುವರಿಸಲಿ, ಹಾಗೆ ಪ್ರತಿಯೊಬ್ಬರು ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತು PES ಕಾಲೇಜಿನಲ್ಲಿ ಏನು ಅವರ ಹಾಸ್ಪಿಟ್ಲಿದೆ, ಆ ಹಾಸ್ಪಿಟ್ಲು ಕೂಡ ತುಂಬ ಬಡ ಜನಗಳಿಗೂ ಕೂಡ ತುಂಬ ಸಹಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
PES ವಿಶ್ವವಿದ್ಯಾನಿಲಯ ಒಂದು ಸಂಶೋಧನಾ ಸಂಸ್ಥೆ ಮತ್ತು ಈಕ್ವೇಡ್ ಸಂಸ್ಥೆ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಈ ವಿಶ್ವ ಹಿಂದೂ ಪರಿಷತ್ ಸರಸ್ವತಿ ವಿದ್ಯಾನಿಕೇತನ ಇವರೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಒಂದು ಉಚಿತ ತಪಾಸಣಾ ಶಿಬಿರ, ಎಲ್ಲ ಕಾಯಿಲೆಗಳಿಗೂ ಬಡವರಿಗೆ ಹೆಚ್ಚು ಪಾಪ ಕೆಲವರು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಯತ್ನ ಇರೋದಿಲ್ಲ, ಅವ್ರ ಮನೆಯಲ್ಲೂ ಸಹ ಕರ್ಕೊಂಡು ಹೋಗೋದಕ್ಕೂ ಸಹ ಇರೋದಿಲ್ಲ ಕೆಲವರು ಮನೆಯಲ್ಲಿ ಪಾಪ ಅಂಥ ಪರಿಸ್ಥಿತಿ ಇರುತ್ತೆ. ಅಂಥದಕ್ಕೆ ಇವತ್ತಿನ ದಿವಸ ಇವರು ಪಿಇಎಸ್ ವಿಶ್ವವಿದ್ಯಾಲಯದವರು ಆಸ್ಪತ್ರೆಯನ್ನೇ ಇಲ್ಲಿಗೆ ತಂದಿದ್ದಾರೆ. ಅಂದರೆ ಎಲ್ಲ ಎಕ್ವಿಪ್ಮೆಂಟು ಇಲ್ಲಿಗೆ ತಂದು ಈ ಬಡವರಿಗೆ ಉಚಿತವಾಗಿ ಇವತ್ತೊಂದು ದಿವಸ ಟೆಸ್ಟನ್ನು ಸಹ ಮಾಡ್ತಾರೆ. ಅನಂತರ ಅದಕ್ಕೇನಾದರೂ ಹೆಚ್ಚು ಖರ್ಚಾಗಂಗಿದ್ರೆ ಅವ್ರದ್ದೇ ಹಾಸ್ಪಿಟ್ಲಿಗೆ ಅವರೇ ಕರ್ಕೊಂಡೋಗಿ ಅವ್ರಿಗೊಂದು ಸಹಕಾರ ಮಾಡೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಈಕ್ವಿಟ್ ಸಂಸ್ಥೆ ಇವರು ಇದಕ್ಕೆಲ್ಲನೂ ಆಯೋಜನೆ ಮಾಡಿದ್ದಾರೆ. ಇದಕ್ಕೆಲ್ಲ ಈ ಶಾಲೆಯಲ್ಲಿ ಒಂದು ಸಹಕಾರ ಕೊಟ್ಟಿದ್ದಾರಲ್ಲ, ಅವರೆಲ್ಲರಿಗೂ ಸಹ ಧನ್ಯವಾದಗಳು ತಿಳಿಸ್ತೇನೆ.
ಸರ್, ಉಚಿತ ಆರೋಗ್ಯ ಶಿಬಿರಗಳು ಇವತ್ತಿನ ಕಾಲಕ್ಕೆ ಎಷ್ಟು ಅವಶ್ಯಕತೆ ಇದೆಯಾ ಸರ್?
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ವಾತಾವರಣ ಸರಿಯಿಲ್ಲ. ನಮ್ಮದೇ ಜನಗಳು ಸುಮಾರು ಜನ ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ಹಿಂದೆ ಬಿದ್ದಿದ್ದಾರೆ. ಯಾಕೆಂದರೆ ಎಲ್ಲಿ ನೋಡಿದ್ರಲ್ಲಿ ಪ್ಲಾಸ್ಟಿಕ್ಕು, ಎಲ್ಲಿ ನೋಡಿದ್ರಲ್ಲಿ ಕಸ ಬಿಸಾಕೋದು, ಸ್ವಚ್ಛತೆ ಇಲ್ಲ, ನೀರು ಚರಂಡಿಗಳಲ್ಲಿ ನೀರು ಅಲ್ಲೇ ಇರುತ್ತೆ. ಇದೆಲ್ಲನೂ ನಮಗೆ ಅದು ರಿವರ್ಸ್ ಆಗ್ತಾ ಇದೆ. ಆದ್ದರಿಂದ ಅದನ್ನು ಸಹ ನೀವು ಆರೋಗ್ಯದ ಬಗ್ಗೆ ಗಮನ ಕೊಡೋದ್ರ ಜೊತೆಯಲ್ಲಿ ನೀವೆಲ್ಲರೂ ಸಹ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಪ್ಲಾಸ್ಟಿಕ್ ಮುಕ್ತ ಮಾಡ್ಕೊಳ್ಳಿ. ನೀವೇ ನಿಮ್ಮ ಮನೆಗಳಲ್ಲಿ ಯಾವುದಾದ್ರೂ ಒಂದು ಬ್ಯಾಗ್ ಇಟ್ಕೊಂಡು ಏನೇ ತರಕಾರಿ ತರಲಿ, ಏನೇ ತರಲಿ, ಬ್ಯಾಗಲ್ಲಿ ಎತ್ಕೊಂಡು ಹೋಗಿ ತನ್ನಿ.
ಭಾಳ ಕಾಸು ತಂದ.
ಪ್ಲಾಸ್ಟಿಕ್ಕನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ನಿಮ್ಮ ಆರೋಗ್ಯ ನಿಮಗೆ ಚೆನ್ನಾಗಿ ಬರುತ್ತೆ. ಇದನ್ನು ಕಾಪಾಡ್ಕೋಬೇಕಂತ ನಾವು ಹೇಳ್ತಾ ಇದ್ದೀವಿ.
ದೊಮ್ಮಸಂದ್ರದ ಶ್ರೀ ಸರಸ್ವತಿ ವಿದ್ಯಾನಿಕೇತನ್ ಶಾಲೆಯಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಈ ಶಿಬಿರದಲ್ಲಿ general medicine, general surgery, paediatrics, obstetrics and gynaecology ಅಂದರೆ ಸ್ತ್ರೀರೋಗ, ಆಮೇಲೆ ಆರ್ಥೋಪೆಡಿಕ್ಸು, ENT, psychiatry ಈ ಎಲ್ಲ ಡಿಪಾರ್ಟ್ಮೆಂಟ್ನ ಸ್ಪೆಷಲಿಸ್ಟ್ಗಳು ಭಾಗವಹಿಸಿದ್ದಾರೆ. ಈ ಶಿಬಿರದಲ್ಲಿ BP ಪರೀಕ್ಷೆ ಮತ್ತು ಸಕ್ಕರೆ ರೋಗದ ಪರೀಕ್ಷೆ ಮಾಡಿ ಈ ಒಂದು ವೈದ್ಯ ಸೇವೆ ಸೌಲಭ್ಯವನ್ನು ದೊಮ್ಮಸಂದ್ರದ ಗ್ರಾಮಸ್ಥರಿಗೆ ನೀಡ್ತಾ ಇದ್ದೀವಿ. ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ ಕೋನಪ್ಪನ ಅಗ್ರಹಾರ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1ನಲ್ಲಿದೆ. ಇಲ್ಲಿಂದ ಡಾಕ್ಟರ್ಸು ಬಂದಿದ್ದಾರೆ. ಅದೇ ರೀತಿ ಈ ಒಂದು ಶಿಬಿರದಲ್ಲಿ ಉಚಿತ ಕೆಲವು ಬೇಸಿಕ್ ಮೆಡಿಸಿನ್ಸ್ನ ಕೂಡ ನಾವು ಕೊಡ್ತಾ ಇದ್ದೇವೆ. ಈ ಒಂದು ಶಿಬಿರವನ್ನು 4 ಸಂಸ್ಥೆಗಳು, ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ, ಗ್ರಾಮ ಪಂಚಾಯಿತಿ ದೊಮ್ಮಸಂದ್ರ, ಸರಸ್ವತಿ ವಿದ್ಯಾನಿಕೇತನ್ ಮತ್ತು ಸರಸ್ವತಿ ವಿದ್ಯಾನಿಕೇತನ್ನ ಹಿರಿಯ ವಿದ್ಯಾರ್ಥಿಗಳ ಸಂಘ ಮತ್ತು NGO equity Ed ಈ ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ಇವತ್ತು ದೊಮ್ಮಸಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಈ ಒಂದು ಶಿಬಿರಕ್ಕೆ ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ದೊಮ್ಮಸಂದ್ರದ ಸುತ್ತಮುತ್ತಲಿನ ಹಳ್ಳಿಗಳ ಗ್ರಾಮಸ್ಥರು ಬಂದು ಈ ಒಂದು ಶಿಬಿರದ ಸದುಪಯೋಗವನ್ನು ಪಡಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ಹೆಚ್ಚಿನ ತಪಾಸಣೆ, ಅನುಸರಣೆ ಬೇಕು ಅಂತ ಆದರೆ ಸೋಮವಾರ 2 ಜೂನ್ 2025ರಂದು ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆಯಿಂದ ಬೆಳಗ್ಗೆ 8:30 ಗಂಟೆಗೆ ಇದೇ ಜಾಗಕ್ಕೆ ದೊಮ್ಮಸಂದ್ರದ ಶ್ರೀ ಸರಸ್ವತಿ ವಿದ್ಯಾನಿಕೇತನ್ಗೆ ಬಸ್ಸಿನ ವ್ಯವಸ್ಥೆ ಇದೆ. ನಾವು ಬಸ್ಸಲ್ಲೇ ಅವ್ರನ್ನ ಕರ್ಕೊಂಡೋಗಿ ಅಲ್ಲೇ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿ ಮುಂದಿನ ಅವ್ರಿಗೆ ಏನು ಚಿಕಿತ್ಸೆ ಬೇಕೋ ಅದನ್ನು ನಾವು ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆಯಿಂದ ಕೊಡ್ತಾ ಇದ್ದೀವಿ.